Hi friends, welcome to my channel. Aase ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಮೊದಲಿಗೆ ರೋಹಿಣಿ ಆಚೆ ಮಲ್ಗೋದು ಬೇಡ ಅಂತ ಪ್ಲಾನ್ ಮಾಡಿ ಸೂರ್ಯ ಮೀನನ್ನ ಆಚೆ ಮಲ್ಗೋ ಥರನೇ ಮಾಡ್ತಾಳೆ. ಆ ದಿನ ರಾತ್ರಿ ಸೂರ್ಯ ಮೀನಾ ಆಚೆನೆ ಮಲಗ್ತಾರೆ. ಬೆಳಗ್ಗೆ ಎಲ್ಲರೂ ಎದ್ರೂ ಕೂಡ ಮನೋಜು ಒಂದೇ ದಿನ ಕೆಲಸಕ್ಕೆ ಸುಸ್ತಾಗಿ ಇನ್ನ ಮಲಗಿರ್ತಾನೆ. ರೋಹಿಣಿ ಎಬ್ಸೋಕ್ಕೆ ಟ್ರೈ ಮಾಡಿದ್ರು ಎದೊಳೋದೇ ಇಲ್ಲ. ಆಗಲ್ಲ ರೋಹಿಣಿ, ನನ್ನ ಕೈಯಲ್ಲಿ ಸುಸ್ತಾಗ್ತಿದೆ ಫುಲ್ಲು, ನಿನ್ನೆ ಡೇ ಫುಲ್ಲು ನಿಂತ್ಕೊಂಡು ಕೆಲಸ ಮಾಡಿ ಇನ್ನ ಕಾಲು ತುಂಬಾನೇ ನೋಯ್ತಾ ಇದೆ ನನಗೆ, ಇನ್ನ ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತಾನೆ ಮನೋಜ್. ಆಗ ರೋಹಿಣಿ, ನಾನು ಪಾರ್ಲರಲ್ಲಿ ಡೈಲಿ ನಿಂತ್ಕೊಂಡೇ ಕೆಲಸ ಮಾಡ್ತೀನಿ ಮನೋಜ್, ಕೆಲಸ ಅಂದ್ರೆ ಹಾಗೆ, ಎದೇಳಿ ಮನೋಜ್, ಮಲಗಿದ್ ಸಾಕು ಅಂತ ಎಬ್ಸ್ತಾಳೆ. ಅಯ್ಯೋ ಹೋಗು ರೋಹಿಣಿ, ಯಜಮಾನ ಅಂದ್ರೆ ಜಾಲಿಯಾಗಿ ಕುತ್ಕೊಂಡು ಕೆಲಸ ಮಾಡೋದು ಅನ್ಕೊಂಡಿದ್ದೆ, ಆದ್ರೆ ನಿನ್ನೆ ಹಾಗೆಲ್ಲ ಆಗ್ಲೇ ಇಲ್ಲ. ಇದಕ್ಕೂ ಮುಂಚೆ ಪಾರ್ಕಲ್ಲೇ ಚೆನ್ನಾಗಿತ್ತು, ಪಾರ್ಕ್ಗೆ ಹೋಗಿ ನನ್ನ ಫ್ರೆಂಡ್ ಜೊತೆ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಜಾಲಿಯಾಗಿ ಇರ್ತಾ ಇದ್ದೆ ಅಂತ ಮನೋಜ್ ಹೇಳಿದಾಗ, ಆಗ ರೋಹಿಣಿ, ಆದ್ರೆ ಇವಾಗ್ಲೂ ಹೋಗಿ ಪಾರ್ಕಲ್ಲೇ ಮಲಗ್ತೀರಾ, ನಮ್ಗೆ ಅಂತ ಒಂದು ಕಂಪ್ನಿ ಇದೆ ಮನೋಜ್, ಅದನ್ನ ಸರಿಯಾಗಿ ಸಮಯಕ್ಕೆ ತೆಗೆಯೋದ್ ಬೇಡ್ವಾ, ಎದಳಿ ಮನೋಜ್, ಅದು 10 ಗಂಟೆಗೆ ತಾನೇ ತೆಗೆಯೋದು, ಇನ್ನ ಟೈಮ್ ಇದೆ, ಇನ್ನೊಂದು ಹಾಫ್ ಅನ್ ಅವರ್ ಮಲಗ್ತೀನಿ ಅಂತ ಮತ್ತೆ ಮಲಗ್ತಾನೆ. ಈ ಕಡೆ ಹಾಲಲ್ಲಿ ರಂಗನಾಥ್, ಇನ್ನ ಎದ್ದಿಲ್ವೇನೆ ಮನೋಜ, ಇನ್ನ ಲೇಟ್ ಆಗಿ ಎದ್ದಳೋ ರವಿ ಶ್ರುತಿನೇ ಎದ್ಬಿಟ್ಟು ರೆಡಿಯಾಗಿದ್ದಾರೆ, ಆದ್ರೆ ದೊಡ್ಡದಾಗಿ ಬಿಸ್ನೆಸ್ ಮಾಡ್ತೀನಿ ಅನ್ನೋ ನಿನ್ ಮಗ ಇನ್ನ ಎದ್ದಿಲ್ವಲ್ಲೇ. ಆಗ ಶಾಂತಿ, ಮಗನ್ಗೆ ಏನಾದ್ರೂ ಹೇಳ್ದೇ ಇದ್ರೆ ನಿಮಗೆ ತಿಂದಿದ್ದು ಅರ್ಗಲ್ವಲ್ಲ ಅಂತ ಕೇಳ್ತಾಳೆ. ಆಗ ಅಲ್ಲಿಗೆ ರವಿ ಬಂದು, ಅಮ್ಮ ಇನ್ನ ಮನೋಜ್ ಎದ್ದಿಲ್ವಾ, ಬೇಗ ಹೋಗಿ ಅಂಗಡಿ ತೆಗಿಬೇಕು ತಾನೆ, ಹೋಟ್ಲು ಓನರು ಬೆಳಗ್ಗೆ 7 ಗಂಟೆಗೆ ತೆಗ್ದಿರ್ತಾರೆ ಅಂತ ಅಂದಾಗ, ಆಗ ಶ್ರುತಿನೂ, ಹ್ಞೂ ನಮ್ ಸ್ಟುಡಿಯೋದಲ್ಲೂ 6 ಗಂಟೆಗೆ ಎಲ್ಲ ತೆಗ್ದು ಕೆಲಸ ಶುರು ಮಾಡ್ತಾ ಇರ್ತಾರೆ ಅಂತಾರೆ. ಆಗ ರಂಗನಾಥ್, ಕೇಳಿಸ್ತೇನೆ, ಆದ್ರೆ ಇವನ್ ಮಾತ್ರ ಇನ್ನ ಎದ್ದೇ ಇಲ್ಲ, ಅವನಿಗೆ ಈಗ್ಲೂ ಕೂಡ ಜವಾಬ್ದಾರಿ ಬಂದೇ ಇಲ್ಲ ಅನ್ಸುತ್ತೆ ಅಂದಾಗ ಮನೋಜನ್ ರೂಮಿಗೆ ಹೋಗಿ ರೋಹಿಣಿನ ಕರೀತಾಳೆ. ಅವಾಗ ರೋಹಿಣಿ ಡೋರ್ ಓಪನ್ ಮಾಡಿ ಗುಡ್ ಮಾರ್ನಿಂಗ್ ಅತ್ತೆ ಅಂತಂದಾಗ, ಹ್ಞೂ ನಮ್ಮ ರೆಡಿ ಆದ್ರ ಬನ್ನಿ ಕಾಫಿ ಕುಡೀರಂತೆ ಅಂತ ಕರೀತಾಳೆ. ಮನೋಜ್ ರೆಡಿ ಆದ್ನ ಇಲ್ಲ ರೆಡಿ ಆಗ್ತಾ ಇದ್ದಾನ, ಅವನು ಬೇಗ ಕರಿಯಮ್ಮ, ತಿಂಡಿ ತಿನ್ಬಿಟ್ಟು ಹೋಗ್ಲಿ ಅಂಗಡಿ ಓಪನ್ ಮಾಡಕ್ಕೆ ಅಂತಾಳೆ. ಆಗ ರೋಹಿಣಿ, ಇಲ್ಲ ಅತ್ತೆ ಅವ್ರು ಇನ್ನ ಎದ್ದಿಲ್ಲ ಅಂತಾಳೆ. ಆಗ ರಂಗನಾಥ್ ಶಾಂತಿನ ಗುರಾಯಿಸಿ, ಲೇ ಶಾಂತಿ, ನಿನ್ ಮಗನ್ಗೆ ತುಂಬಾ ಚೆನ್ನಾಗಿ ಜವಾಬ್ದಾರಿ ಬಂದಿದೆ ಕಣೆ ಅಂತಾಳೆ. ಆಗ ಶಾಂತಿ, ಯಾಕಮ್ಮ ರೋಹಿಣಿ ಅವನಿನ್ನ ಎದ್ದಿಲ್ಲ ಅಂತ ಕೇಳಿದಾಗ, ನಿನ್ನೆ ಕೆಲಸ ಮಾಡಿ ತುಂಬಾ ಸುಸ್ತಾಗಿ ಮಲಗಿದ್ದಾರೆ ಅತ್ತೆ ಅಂತ. ಆಗ ರಂಗನಾಥ್, ಬರೀ ಒಂದೇ ದಿನಕ್ಕೆ ಸುಸ್ತಾಗ್ಬಿಟ್ನಾ ಅಂತಾನೆ. ಯಾಕ್ರಿ ಸುಸ್ತಾಗ್ಬಾರ್ದಾ, ಅವನೇನ್ ಮನುಷ್ಯನ ಅಲ್ವಾ ಅಂತ ಹೇಳಿ ರೂಮ್ ಒಳಗೆ ಹೋಗ್ತಾನೆ. ಮನೋಜ ನನ್ ರಾಜ ಎದ್ದೇಳಪ್ಪ, ಅಲ್ಲೇ ಲೇಟ್ ಆಗಿದೆ, ಇವತ್ತು ಶೋರೂಮ್ಗೆ ಹೋಗೋದು ಎರಡನೇ ದಿನ ಕಣೋ, ಹೋಗ್ಬೇಕು, ಬೇಗ ಎದ್ದೇಳಪ್ಪ ಅಂತ ಎಬ್ಬಿಸ್ತಾನೆ. ಮುದ್ದು ಮಾಡಿ ಎಬ್ಬಿಸ್ತಾ ಇರ್ತಾಳೆ. ಅಮ್ಮ ನಿದ್ದೆ ಬಂದಿದೆ ಕಣಮ್ಮ, ಮಲ್ಗೋಗ್ ಬಿಡಮ್ಮ ಅಂತ. ಅಯ್ಯೋ ಹಾಗೆಲ್ಲ ಅನ್ಬಾರ್ದಪ್ಪ, ಅಂಗಡಿಗೆ ಕಸ್ಟಮರ್ಸ್ ಬರ್ತಾರೆ, ಬೇಗ ಎದ್ದೇಳ್ಬೇಕು, ಬೇಗ ಅಂಗಡಿ ಓಪನ್ ಮಾಡ್ಬೇಕು, ನೀನು ಎದ್ದೇಳು ಅಂತಾಳೆ. ಅಲ್ಲಿಗೆ ರಂಗನಾಥ್, ರವಿ, ಶ್ರುತಿ ಬಂದು ಎಲ್ಲರೂ ಶಾಕಿಂದ ನೋಡ್ತಾ ಇರ್ತಾರೆ. ಆಗ ರಂಗನಾಥ್, ಲೇ ಶಾಂತಿ ಏನೇ ಮಾಡ್ತಿದ್ಯಾ, ಅವನ್ನ ಹಾಗೆ ಮಡ್ಲಲ್ಲಿ ಕೂರ್ಸ್ಕೊಂಡು ಡಾಲಿ ಹಾಡು, LKG ಹೋಗುವಾಗೂ ಹೀಗೆ ಮಾಡ್ತಾ ಇದ್ರೆ ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ, ಈಗ್ಲೂ ಹಾಗೆ ಮಾಡ್ತೀಯಲ್ಲೇ, ಏಳ್ ಕತ್ತೆ ವಯಸ್ಸಾಗಿದೆ ಈಗ್ಲೂ ಹಾಗೆ ಎಬ್ಬಿಸ್ತೀಯಲ್ಲ. ಅದನ್ನ ಕೇಳಿ ಶಾಂತಿ ರೋಹಿಣಿ ಎಷ್ಟೇ ಎಬ್ಸಕ್ ಟ್ರೈ ಮಾಡಿದ್ರು ಮನೋಜು ಎದ್ದೇಳೋದೇ ಇಲ್ಲ. ಹಾಗೆ ಶಾಂತಿ ತೊಡೆ ಮೇಲೆ ಬಂದು ಹಾಗೆ ಮಲಗೆ ಬಿಡ್ತಾನೆ. ಸೂರ್ಯ ಅಲ್ಲಿಗೆ ಬಂದು, ಏನು ಪೆಂಗೆನ್ ಸುತ್ತ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ ಅಂದಾಗ ಮೀನಾ, ರೀ ನಿಮ್ಮ ಅಣ್ಣ ಇನ್ನ ಎದ್ದಿಲ್ಲ ರೀ, ಪೆಂಗ್ಯ ಕೆಲ್ಸಕ್ಕೆ ಬಾರದೆ ಇರೋನು, ಅವ್ನು ಎದ್ದು ಏನ್ ಮಾಡ್ಬೇಕಾಗಿದೆ. ಆಗ ರವಿ, ಲೋ ಸೂರ್ಯ ಅವನಿಗೆ ಅಂತ ಒಂದ್ ಅಂಗಡಿ ಇದೆಯಲ್ಲ ಇವಾಗ ಅಂತಾನೆ. ಓ ಹೌದಲ್ವಾ, ಮರ್ತೆ ಹೋಗಿತ್ತು ಅಂತಾನೆ. ಆಗ ಸೂರ್ಯ ಮನೋಜ್ ರೂಮ್ಗೆ ಹೋಗಿ ಮನೋಜು ಶಾಂತಿನ ಹೊರ್ಕೊಂಡು ಮಲಗಿರೋದನ್ನ ನೋಡಿ ಸೂರ್ಯ, ಅಪ್ಪ ಏನಪ್ಪ ಇವನು ಈಗ ಮಲಗಿದಾನೆ, ಚಿಕ್ಕ ಮಗು ತರ ಸ್ಕೂಲ್ಗೆ ಹೋಗೋ ಮಕ್ಳ ತರ ಎಬ್ಸ್ತಾ ಇದ್ದಾಳಲ್ಲ.
ಈ ಸಕ್ಕರೆ ಅಂತ ಹೇಳಿದಾಗ ನಾನು ಅದನ್ನೇ ಹೇಳ್ತಿದ್ದೆ ಕಣಪ್ಪ ಅಂತ ರಂಗನಾಥ್ ಹೇಳ್ತಾನೆ. ಎರಡನೇ ದಿನನೇ ಈಗ ಓಪನ್ ಮಾಡದೆ ಮಲ್ಕೊಂಡ್ರೆ ಬರೋ ಕಸ್ಟಮರು ಚೆನ್ನಾಗಿ ಸೇಲ್ ಆಗ್ತಾ ಇಲ್ಲ, ಅದಕ್ಕೆ ಓಪನ್ ಮಾಡಿಲ್ಲ ಅಂತ ಅನ್ಕೊಳಲ್ವೇನಪ್ಪ. ಆಗ ರಂಗನಾಥ್ ನಮಗೆ ಅರ್ಥ ಆಗುತ್ತೆ, ಆ ನನ್ನ ಮಗನ್ಗೆ ಅರ್ಥ ಆಗ್ಬೇಕಲ್ಲ, ಇನ್ನ ಬಿತ್ಕೊಂಡಿರೋದ್ ನೋಡು, ಈ ಶಾಂತಿ ಬೇರೆ ಎಪ್ಸೋದ್ ಬಿಟ್ಟು ಮುದ್ ಮಾಡ್ತಾ ಇದ್ದಾಳೆ, ಮುಂದೆ ಏನಾಗುತ್ತೋ ಏನೋ ಅಂತ ಅಲ್ಲಿಂದ ಹೊರ ಬರ್ತಾನೆ. ಅಪ್ಪ ಇವ್ನು ಹೀಗೆ ಮಲ್ಕೊಂಡ್ರೆ ನಿನ್ ದುಡ್ಡು ಯಾವಾಗ ವಾಪಸ್ ಕೊಡ್ತಾನಪ್ಪ ಇವನು ಅಂತ ಅಂದಾಗ ರಂಗನಾಥ್ ನನ್ನ ದುಡ್ಡು ವಾಪಸ್ ಕೊಡೋದ್ ಬಿಡು, ಅವ್ರ ಮಾವನ ದುಡ್ಡನ್ನ ನೆಟ್ಟಿಗೆ ಯೂಸ್ ಮಾಡಿದ್ರೆ ಸಾಕು, ಅವ್ರ ಮಾವ ಕೊಟ್ಟಿರೋ ದುಡ್ಡನ್ನ ಹಾಳು ಮಾಡದೇ ಇದ್ರೆ ಸಾಕು. ಆಗ ರವಿ ಒಂದಿನ ಕೆಲಸ ಮಾಡೇ ಒಂದ್ ವಾರ ಮಲಗ್ತಾನೆ ಅನ್ಸುತ್ತೆ ಇವನು, ಈ ಪೆಂಗೆ ಯಜಮಾನ ಆಗೋದನ್ನ ಸಾಮಾನ್ಯ ವಿಷಯ ಅಂತ ತಿಳ್ಕೊಂಡಿದ್ದಾನೆ ಅಂತಾನೆ. ಆಗ ಶ್ರುತಿ ನನಗೂ ಬೆಳಗ್ಗೆ ಎದ್ದೇಳಕ್ಕೆ ತುಂಬಾ ಹಿಂಸೆ ಆಗುತ್ತೆ, ಆದ್ರೆ ಕೆಲಸ ಇರೋದ್ರಿಂದ ತಾನಾಗೆ ಎಚ್ಚರ ಆಗುತ್ತೆ, ಆದ್ರೆ ಈ ಮನೋಜ್ ಅವ್ರು ಹೇಗ್ ಮಲಗಿದಾರೋ ಏನೋ ಅಂತ. ಆಗ ರೋಹಿಣಿ ಕೋಪ ಮಾಡ್ಕೊಂಡು ಅವರು ಟಯರ್ಡ್ ಆಗಿದ್ದಾರೆ ಅದಕ್ಕೆ ಮಲಗಿದ್ದಾರೆ ಅಂತಾಳೆ. ಹಾಗಿದ್ರೆ ನಮ್ಮ ಮನೆಯಲ್ಲಿ ಮೀನಾ ಅವರು ಮಧ್ಯಾಹ್ನ ತನಕ ಮಲಗಬೇಕು, ಯಾಕೆ ಅಂದ್ರೆ ಮನೆ ಕೆಲಸ ಎಲ್ಲ ಮಾಡಿ ಅವ್ರು ತನ್ನ ಕೆಲಸನೂ ಮಾಡ್ಕೊಂತಾರೆ. ಮೀನಾ ಅವರೇ ನಿಮ್ಗೆ ಬೆಳಗ್ಗೆ ಹೊತ್ತು ನಿದ್ದೆ ಬರಲ್ವಾ ಅಂತ ಶ್ರುತಿ ಕೇಳಿದಾಗ, ಇಲ್ಲ ಶ್ರುತಿ, ನಮ್ಗೆ ಅಂತ ಜವಾಬ್ದಾರಿ ಇದ್ದಾಗ ಹೇಗ್ ನಿದ್ದೆ ಬರುತ್ತೆ ಅಂತಾಳೆ. ಇದನ್ನ ಕೇಳಿ ರೋಹಿಣಿ ಇನ್ನ ಕೋಪ ಮಾಡ್ಕೊಂಡು ರೂಮ್ಗೆ ಹೋಗಿ ಮನೋಜನ್ನ ಎಬ್ಸ್ತಾಳೆ. ಎದ್ದೇಳಿ ಮನೋಜ್, ಎದ್ದೇಳಿ ಮನೋಜ್ ಅಂತ ರಪ ರಪ ಹೊಡಿತಾ ಇರ್ತಾಳೆ. ಅದನ್ನ ನೋಡಿ ಶಾಂತಿ ಶಾಕ್ ಆದ್ರೆ ಎಲ್ಲರೂ ಬಂದು ರೂಮ್ ನಲ್ಲಿ ಇಣುಕ್ ನೋಡ್ತಾರೆ. ರೋಹಿಣಿ ಮನೋಜ್ಗೆ ಹೊಡೆಯೋದನ್ನ ನೋಡಿ ಸೂರ್ಯ ಅವರು ಇದೆಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳಿ ಒಂದು ಜಗ್ಗಲ್ಲಿ ನೀರ್ ತಗೊಂಡ್ಬರ್ತಾನೆ. ನೋಡಿದ ಮೀನಾ ರೀ ಬೇಡ ರೀ ಇದು ಅಂತ ಹೇಳಿದಾಗ, ಏ ನಿನಗೆ ಇದೆಲ್ಲ ಗೊತ್ತಾಗಲ್ಲಮ್ಮ, ಸುಮ್ನಿರಮ್ಮ ನೀನು ಅಂತಾನೆ. ನೋಡಿದ ರಂಗನಾಥ್ ಕೂಡ ಬೇಡ ಕಣಪ್ಪ ಇದೆಲ್ಲ ಅಂತಂದಾಗ, ಅಪ್ಪ ನೀನ್ ಸುಮ್ನಿರಪ್ಪ ಅಂತಾನೆ. ನಿನಗೆ ಹೀಗ್ ಮಾಡಿದ್ರೇನೆ ಎಚ್ಚರ ಆಗೋದು ಅಂತ ಹೇಳಿ ಒಂದ್ ಜಗ್ ತುಂಬಾ ನೀರ್ ತಗೊಂಡು ಅವನಿಗೆ ಮುಖಕ್ಕೆ ಎರ್ಚ್ತಾನೆ. ಆಗ ಮನೋಜ್ ಅಮ್ಮ ನಾನ್ ನೀರಲ್ಲಿ ಬಿದ್ದಿದ್ದೀನಮ್ಮ ಅಂತ ಹೇಳಿ ತಡವರ್ಸ್ಕೊಂಡು ಎದ್ದೇಳ್ತಾನೆ. ಆಗ ರೋಹಿಣಿ ಸೂರ್ಯ ಅವರೇ ನೀವೇನ್ ಮಾಡ್ತಿದ್ದೀರಾ ಅಂತಾಳೆ. ಏನ್ ಮಾಡಿದ್ನಾ, ಈಗ ಮಾಡಿದಿಕ್ಕೆ ಎದ್ದಿರೋದ್ ನೋಡೋನು, ಚಿಕ್ಕ ಮಕ್ಳಿಗೆ ಎಪ್ಸೋ ತರ ಎಪ್ಸಿದ್ರೆ ಅವ್ನು ಎದಳ್ತಾನ ಅಂತಾನೆ. ಆಗ ಮನೋಜ್ ಲೇ ಸೂರ್ಯ ಹುಚ್ಚಿಡಿದೀಯೇನೋ ನಿನ್ಗೆ, ಈಗ ಯಾಕೋ ಹಾಕ್ತೀಯ ನೀರ್ನ ಅಂತಾನೆ. ಆಗ ಶಾಂತಿ ಮಲ್ಗಿರೋರ್ಗೆ ಈ ತರ ನೀರ್ ಹಾಕಿ ಎಲ್ಲ ಗೊತ್ತಾಗಲ್ಲ ನಿನ್ಗೆ ಅಂತ ಬೈತಾಳೆ. ಆಗ ಸೂರ್ಯ ಮಲ್ಗಿರೋರ್ಗೆ ನೀರ್ ಹಾಕಿ ಎಪ್ಸಕ್ಕಾಗತ್ತು, ಎದ್ದಿರೋರ್ಗೆ ನೀರ್ ಹಾಕಿ ಎಪ್ಸಕ್ಕಾಗುತ್ತಾ ಅಂತಾನೆ. ಇವ್ನ್ ಮಾಡಿರೋದ್ ನೋಡ್ರಿ ಅಂತ ರಂಗನಾಥ್ಗೆ ಶಾಂತಿ ಕೇಳ್ತಾಳೆ. ಯಾಕ ಸೂರ್ಯ ಹಿಂಗ್ ಮಾಡ್ದೆ ಅಂತ ಕೇಳಿದಾಗ, ಅಪ್ಪ ಹೀಗೆ ಬಿಟ್ರೆ ಇವನ್ ಅಂಗಡಿ ಹೇಗಪ್ಪ ನಡೆಸ್ತಾನೆ ಅಂತ ಕೇಳಿದಾಗ ಶಾಂತಿ, ಅದು ಅವನ ಅಂಗಡಿ, ಅವನಿಗೆ ಚಿಂತೆ ಇರ್ಬೇಕು, ನಿನ್ಗೆ ಯಾಕೋ ಚಿಂತೆ, ದುಡ್ಡು ಕೊಟ್ಟು ತಗೊಂಡಿದ್ದಾನೆ, ಅವನಿಗೆ ಗೊತ್ತು ಅದು ಹೇಗ್ ನಡ್ಸ್ಬೇಕು ಅಂತ, ನೀನೇನ್ ಹೇಳ್ಕೊಡೋದ್ ಬೇಡ ಅಂತ. ಈ ಪೆಂಗೆ ಅಂಗಡಿ ನಡೆಸಿದ್ರೆ ತಾನೇ ಅಪ್ಪನ್ ದುಡ್ಡು ವಾಪಸ್ ಬರೋದು, ಸಂಪಾದನೆ ಮಾಡಿ ದುಡ್ಡು ವಾಪಸ್ ಕೊಡ್ತಾನೆ ಅಂತ ಅಂದ. ಏ ಸೋಂಬೇರಿ ಸಿದ್ದ, ಅಪ್ಪನ್ ದುಡ್ಡು ಬರೋವರ್ಗುನು ಕೆಲಸ ಮಾಡಿ ಅಪ್ಪನ್ ದುಡ್ಡು ವಾಪಸ್ ಕೊಡು, ಆಮೇಲೆ ಎಷ್ಟೊತ್ತಾದ್ರೂ ಮಲ್ಕೊ ನೀನು ಅಂತಾನೆ. ಆಗ ರಂಗನಾಥ್ ಲೋ ಮನೋಜ, ಯಾವ್ದೇ ಕೆಲಸ ಮಾಡಿ ಉದ್ಧಾರ ಆಗ್ಬೇಕು ಅಂದ್ರೆ ಮೊದ್ಲು ಬೇಗ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು ಕಣೋ, ಹೀಗೆ ಸೋಂಬೇರಿತನದಿಂದ ಮಲ್ಗೋದಲ್ಲ, ಅದನ್ನ ಯಾರು ಸರಿಯಾಗಿ ಪಾಲಿಸ್ತಾರೋ ಅವರೇ ಉದ್ಧಾರ ಆಗೋದು ಅಂತ ಹೇಳಿ ಅಲ್ಲಿಂದ ಹೊರ ಬರ್ತಾನೆ. ಆಗ ಶಾಂತಿ ಮನೋಜ್ಗೆ ತಿಳಿದು ಎದ್ದು ಬೇಗ ಹೋಗೋ, ರೆಡಿಯಾಗಿ ಹೋಗೋ ಅಂತ ಅಲ್ಲಿಂದ ಹೊರಡ್ತಾಳೆ. ಆಗ ರೋಹಿಣಿ ಮನೋಜನ್ನ ನೋಡಿ ಗುರಾಯಿಸ್ತಾ ಇರ್ತಾಳೆ. ಮೀನಾ ಅಡ್ಗೆ ಮನೆಗೆ ಬಂದು ಅಡ್ಗೆ ಮಾಡ್ತಾ ಇರುವಾಗ ಶಾಂತಿ ಬಂದು ಏನೇ ಮಾಡ್ತಿದೀಯಾ ಅಂತ ಕೇಳಿದಾಗ ಅಡ್ಗೆ ಮಾಡ್ತಿದ್ದೀನಿ ಅತ್ತೆ ಅಂತ. ಸರಿ ಹಾಗಿದ್ರೆ ನಾನು ಮಧ್ಯಾಹ್ನಕ್ಕೆ ಹೇಳೋ ಅಡ್ಗೆ ಎಲ್ಲ ಮಾಡ್ಬಿಡು ಅಂದಾಗ ಮೀನಾ ಏನತ್ತೆ ಮಾಡ್ಬೇಕು ಅಂತಾಳೆ. ಪಾಯಸ, ಪಲ್ಯ, ಅನ್ನ, ಸಾಂಬಾರ್ ಅಂತ ಒಂದು ದೊಡ್ಡ ಲಿಸ್ಟ್ ಹೇಳ್ತಾಳೆ. ಏನತ್ತೆ ಇಷ್ಟೊಂದು ಹೇಳ್ತಾ ಇದ್ದೀರಾ, ಯಾರಾದ್ರೂ ಮನೆಗೆ ನೆಂಟರು ಬರ್ತಿದಾರಾ ಅಂತ ಕೇಳ್ತಾಳೆ. ಇಲ್ಲ ಕಣೆ, ಇದೆಲ್ಲ ಮನೋಜ್ಗೆ, ಹಾಗೆ ರೋಹಿಣಿಗೆ ವೆಜ್ ಬಿರಿಯಾನಿ ಮಾಡಿ ಪನ್ನೀರ್ ಗ್ರೇವಿ ಮಾಡಿ ಮಧ್ಯಾಹ್ನ ಊಟಕ್ಕೆ ಅವ್ರ ಅಂಗಡಿಗೆ ಕೊಟ್ಟು ಕಳ್ಸ್ಬಿಡ್ಬೇಕು ಅಂತಾಳೆ. ಆಗ ಮೀನಾ ಕೋಪ ಮಾಡ್ಕೊಂಡು ಅತ್ತೆ ಎಲ್ಲರಿಗೂ ಸೇರಿ ಏನ್ ಮಾಡ್ಬೇಕು ಅಂತ ಹೇಳಿ ಹಾಗೆ ಮಾವನ್ಗೆ ಬೇರೆ ಏನಾದರೂ ಸಪ್ರೇಟ್ ಮಾಡಿ ಅಂತ ಹೇಳಿ ಮಾಡ್ಕೊಡ್ತೀನಿ. ಹಾಗೆ ನಿಮ್ಗೂ ಏನಾದರೂ ಬೇಕಿದ್ರೆ ಹೇಳಿ, ನಿಮ್ಗೂ ಮಾಡ್ಕೊಡ್ತೀನಿ. ಆದ್ರೆ ಅಂಗಡಿ ತಗೊಂಡೋಗೋಕೆ ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತಾಳೆ. ಯಾಕೆ ಮಾಡಲ್ಲ? ಯಾಕೆ ನೀನ್ ಮಾಡಿದ್ರೆ ಏನಾದ್ರೂ ನಿನ್ ಕೈ ಬಿದ್ದೋಗುತ್ತಾ? ಅತ್ತೆ, ಮಾಮೂಲಾಗಿ ಮಾಡ್ಬೇಕಾಗಿರೋದನ್ನೆಲ್ಲ ಮಾಡ್ತೀನಿ, ಆದ್ರೆ ಅದಕ್ಕೆ ಅಂತ ಸಪ್ರೇಟ್ ಆಗಿ ಮಾಡೋಕ್ಕಾಗಲ್ಲ. ಅದರಲ್ಲಿ ರೋಹಿಣಿ ಗಂಡಗೆ ಏನು ಮಾಡಲ್ಲ ಅಂತ ನಿನ್ಗೂ ಚೆನ್ನಾಗಿ ಗೊತ್ತಿದೆ. ಬೇಕಿದ್ರೆ ರೋಹಿಣಿ ಅವರಿಗೆ ಅಡಿಗೆ ಮಾಡಕ್ ಹೇಳಿ ಅಂತಾಳೆ. ಏನೇ ಕೊಪ್ ತೋರಿಸ್ತಾ ಇದೀಯಾ ನೀನು? ಯಾವ್ದನ್ನ ಮನ್ಸಲ್ಲಿ ಇಟ್ಕೊಂಡು ಈ ತರ ಎಲ್ಲ ಮಾತಾಡ್ತಿದೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಾನು ಯಾವ್ದತ್ತೆ ಕೋಪ ಇಟ್ಕೊಂಡು ಮಾತಾಡ್ತಿದ್ದೀನಿ ಅಂತ ಅಂದಾಗ, ನಿಂಗೆ ರಾತ್ರಿ ರೂಮಲ್ಲಿ ಮಲ್ಗೋಕೆ ರೋಹಿಣಿ ಮನೋಜು ಬಿಟ್ಕೊಟ್ಟಿಲ್ಲಲ್ಲ, ಅದಕ್ಕೆ ತಾನೇ ಸೂರ್ಯ ಮನೋಜ್ ಮುಖಕ್ಕೆ ನೀರ್ ಎರಚಿದ್ದು, ಅದಕ್ಕೆ ತಾನೇ ನೀನು ಹೀಗೆ ಮಾತಾಡ್ತಿದೀಯಾ ಅಂತಂದಾಗ ಮೀನಾ, ಅತ್ತೆ ಆ ಥರ ಏನು ಇಲ್ಲ, ನಿಮ್ ದೊಡ್ಡ ಮಗನ್ಗೆ ಎಕ್ಸ್ಟ್ರಾ ಏನು ಮಾಡ್ಬೇಡ ಅಂತ ಅವ್ರು ಹೇಳಿದ್ದಾರೆ. ನನಗೆ ಗೊತ್ತು ಕಣೆ, ಅವರು ನಿನ್ಗೆ ರೂಮ್ ಬಿಟ್ಕೊಟ್ಟಿಲ್ಲ ಅಂತಾನೆ ಹೇಳ್ತಾರ ಮಾತಾಡ್ತಾ ಇರೋದು. ಒಂದಿನ ನೀವು ಆಚೆ ಮಲ್ಗಕ್ಕಾಗಲ್ಲ, ರೂಮಲ್ಲೇ ಬೇಕಾ ನಿಮ್ಗೆ? ರೂಮಲ್ಲೇ ಮಲ್ಕೋಬೇಕಾ? ಅಸಹ್ಯವಾಗಲ್ವೇನೋ ನಿಮ್ಗೆ ಅಂತ ಅಸಹ್ಯವಾಗಿ ಕೆಟ್ಟದಾಗಿ ಮಾತಾಡ್ತಾಳೆ. ಆವಾಗ ಮೀನಾ, ಅತ್ತೆ ಸಾಕು ಸುಮ್ಮನೆ ಇರಿ ಅತ್ತೆ, ಇಷ್ಟೊಂದು ಅಸಹ್ಯವಾಗಿ ಮಾತಾಡ್ತಿರಲ್ಲ, ಯಾಕತ್ತೆ ನಮ್ಮ ಮೇಲೆ ಇಷ್ಟೊಂದು ಕೋಪ? ನಾವೇನ್ ಮಾಡಿದೀವಿ? ನೀವು ಮಾಡೋ ಕೆಲಸನೇ ಕಣೆ ಅಸಹ್ಯವಾಗಿ ಮಾಡಿರೋದು. ಒಂದಿನ ರೂಮ್ ಸಿಕ್ಕಿಲ್ಲ ಅಂತಂತ ಇಷ್ಟೊಂದೆಲ್ಲ ಮಾತಾಡ್ತಿದೀಯ. ನಿಮ್ಮ ಅಮ್ಮನ ಮನೇಲಿ ಏನ್ ಸಪ್ರೇಟ್ ಆಗಿ ರೂಮ್ ಇತ್ತ ನಿನ್ಗೆ? ಏನ್ ಬುದ್ಧಿ ಕಳ್ಸಿದಾರೋ ನಿನ್ಗೆ, ಒಂದ್ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಅಂತಾಳೆ. ಅತ್ತೆ ಸುಮ್ಮನೆ ಇದ್ಬಿಡಿ, ನೀವು ಹೇಳೋ ಮಾತು ಕಿವಿಲಿ ಕೇಳಿಸ್ಕೊಳಕ್ ಏನೇ ಅಂದ್ರೂ ಅಷ್ಟೇ, ನಾನು ಅವರಿಗೆ ಎಕ್ಸ್ಟ್ರಾ ಅಡ್ಗೆ ಏನು ಮಾಡಿ ಹಾಕಲ್ಲ, ಬೇಕಾದ್ರೆ ನೀವೇ ಅವರಿಗೆ ಅಡ್ಗೆ ಮಾಡ್ಕೊಡಿ ಅಂತ ಸ್ಟವ್ ಆಫ್ ಮಾಡಿ ಅಲ್ಲಿಂದ ಹೊರ ಬರ್ತಾಳೆ. ಹೋಗಿ ಹೋಗು, ನೀನ್ ಇಲ್ಲ ಅಂತಂದ್ರೆ ನಮ್ಗೇನ್ ಕೆಲಸ ಆಗಲ್ವಾ? ನನ್ನ ಮಗನ್ಗೆ ನಾನೇ ಅಡ್ಗೆ ಮಾಡ್ಕೊಡ್ತೀನಿ ಅಂತ ಅಡ್ಗೆ ಮಾಡ್ಕೊಡ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.